ಅಲ್ಲ, ಇಲ್ಲೇ ಹುಲ್ ಮೆದತವ್ ನಿಂತ್ಕೊಂಡ್ಬಿಟ್ಟು ಇವು ಮುಂಡ್ಯಾರು ಈಟೋದಾದ್ರೂ ಬಟ್ಟೆ ಒಗ್ಯಕ್ಕೆ ಬಂದ ಇಲ್ಲಲ್ಲ. ಹಾಂ, ನಾನು ಏಟಂತ ಇದನ್ನ ಬುತ್ತಿಯ ತಲೆ ಮ್ಯಾಗ ಹೊತ್ಕೊಂಡು ನಿಂತ್ಕೊಳ್ಳಿ. ನನಗಂತೂ ಇದನ್ನ ಒತ್ಕೊಂಡು ಒತ್ಕೊಂಡು ಕೈಯೇ ಸೇದೋದ್ವಪ್ಪ. ಇವ್ರು ಮಾತ್ರ ಈಟೋತಾಯ್ತು, ಬರಲೇ ಇಲ್ಲ. ನಾನು ಪಾಡಿಗೆ ನಾನು ಮುಂದಕ್ಕೆ ಹೋಗ್ತೀನಿ, ಬರ್ತಾರೆ. ಹಾಂ, ಏಟೊತ್ಗಾರು ಬರಲಿ. ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟೈತಪ್ಪ ಇವುಗಳ ಹತ್ರ. ಓ, ಏನು ಊರಾಗ ಏನು ಅನ್ಕೊಂಬಿಟ್ಟವ್ರ ನನ್ನ. ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮಿ, ಬಟ್ಟೆ ಒಗ್ಯಕ್ಕೆ ಹೋಗೋಣ ಅಂತಂದ್ರು ನೀರು ಬರ್ತಿಲ್ಲ ಕಣ್ರಮ್ಮಿ ಅದತ್ತ ಇನ್ನೂ ಬಂದೇ ಇಲ್ಲ ನೋಡ. ಹಳ್ಳಿ ಹಾಡು ತಂದ ನಾನ, ಹಳ್ಳಿ ಪಾಡು ತರನ ನಾನ, ನಮ್ ಭೂಮ್ ತಾಯಿ ನಮ್ ಭೂಮ್ ತಾಯಿ. ನೀನಾ ನೀನಾ ನೀನಾ? ಯಾರು ನೀನು, ಯಾರು ನೀನು? ಅಯ್ಯೋ ಭಗವಂತ, ಇದು ಯಾವ್ದ ದೆವ್ವ? ಒಳ್ಳೆ ದೆವ್ವ ಕಣ್ಣ ಕಾಣ್ತೈತಲ್ಲ, ಯಾರೇ ನೀನು? ಏ ಹುಚ್ಚಿ, ಯಾರು ನೀನು? ನೋಡಕ ಒಳ್ಳೆ ತೇಟ್ ಹುಚ್ಚಿ ಕಣ್ಣಂಗ ಕಾಣಕತ್ತಿ, ಯಾರೇ ನೀನು? ನಾನು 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 ಶುಂಡ್ರಿ ಶುಂಡ್ರಿ ಶುಂಡ್ರಿ, ಈ ಊರ್ ಶುಂಡ್ರಿ ಶುಂಡ್ರಿ. ನಿನ್ನ ನನ್ನ ಮದುವೆ ಐತ್ಯಾ? ಮದುವೆ ಐತ್ಯಾ? ನನ್ನಿನ್ ಸುಂದ್ರಿ, ನನ್ನಿನ್ ಸುಂದ್ರಿ, ನೀನ್ ನನ್ನ ಮದುವೆ ಐತ್ಯಾ? ಮದುವೆ ಐತ್ಯಾ? ಇದು ಯಾವ್ದಾ ಇದು? ಯಾವ ಸುಂದ್ರಿನ, ಯಾವ ತಂತ್ರಿನ, ಯಾವ ನಾಯಿನ, ಯಾವ ಕಜ್ಜಿ ನಾಯೋ? ಹಾ, ಇದ್ಯಾಕಪ್ಪ ನನ್ನ ಹತ್ರಕ್ಕೆ ಬಂದೈತಿದು? ಅಯ್ಯೋ, ನನ್ಗ ನಂಗೆ ನೂರು ತಲೆನೋವ, ಇದ್ಯಾಕೆ ಬಂತ ಭಗವಂತ? ಏ, ನಮ್ಮೂರಕ್ಕ ಸುಂದ್ರ ಒಬ್ಬನೇ ಇರೋರು, ನೀ ಸುಂದ್ರಿ ಯಾರು ಅಂತ ಗೊತ್ತಿಲ್ಲ. ಹ್ಞೂ, ನನ್ನ ಮಗ ರಾಕೇಶ ಬತ್ತಾನ ನೋಡು, ಬಡ್ದಿಟ್ಬಿಡ್ತಾನೆ, ಹೋಗೇ ಹೋಗು. ಹಿಹಿಹಿ, ನಾನ್ ಸುಂದ್ರಿ, ನಾನ್ ಸುಂದ್ರಿ, ನಾನ್ ನಿಮ್ಮ ಹುಡುಗಿ, ನಾನ್ ನಿಮ್ಮ ಹುಡುಗಿ, ಸುಂದ್ರಿ ಸುಂದ್ರಿ. ಹಾಂ, ನೀನ್ ನನ್ನ ಮದುವೆ ಆಗ್ಬೇಕು, ಆಗ್ಬೇಕು, ಆಗ್ಬೇಕು.
ಯಾಕೆ ಲಕ್ಷ್ಮಕ್ಕ ಆವಾಗಲೇ ಬಟ್ಟೆ ಒಯ್ತೀನಿ, ಒಗ್ಯಾಕೆ ಹೋಯ್ತೀನಿ, ಆ ಗುಂಡತ್ಕೆನ ಬರ್ತಾಳೆ, ಎಲ್ಲಾರು ಬರ್ತಾರೆ, ಒಯ್ತೀನಿ ಅಂತಂದೆ. ನೀನು ನೋಡಿದ್ರೆ ಇಲ್ಲೇ ನಿಂತಿಲ್ಲ. ಇದ್ಯಾವ್ದ ಇದು? ಒಳ್ಳೆ ಹುಚ್ಚಮಲಿ ಐತಿ ಇದು.
ಏಯ್ ಏಯ್, ನೀನ್ ನನ್ನ ಮದುವೆ ಆಯ್ತಾ? ನೀನ್ ನನ್ನ ಮದುವೆ ಆಯ್ತಾ? ನೀನೇ ಮದುವೆ ಆಗ್ಬಿಡು, ನೀನೇ ಮದುವೆ ಆಗ್ಬಿಡು. ನೀನೇ ಚಂದ ಕಂತಿದ್ದಿ, ನೀನೇ ಚಂದ ಕಂತಿದ್ದಿ. ನಾನು ನಿನ್ನ ಮದುವೆ ಐತೀನಿ, ನಾನು ನಿನ್ನ ಮದುವೆ ಐತೀನಿ. ನಾನು ಸುಂದ್ರಿ, ನಾನು ಸುಂದ್ರಿ, ನಾನು ಸುಂದ್ರಿ.
ಅಯ್ಯೋ ಲಕ್ಷ್ಮಕ್ಕ, ಇದು ಯಾವುದೇ ಇದು? ಮದುವೆ ಐತಿ ಮದುವೆ ಐತಿ ಅಂತ ಹಿಂದಿಂದ ಬತ್ತೈತಿ. ಈ ಹುಲ್ ಮದೆ ಮ್ಯಾಗ ಕತ್ತಕ್ಕೂ ಐತಿಲ್ಲ, ಕೆಳಕ್ ಕೆಳಕ ಜಾರ್ಕಂತೈತಿ. ಇದು ಯಾವುದೇ ಇದು ಲಕ್ಷ್ಮಕ್ಕ? ಓಡ್ಸೆ ಓಡ್ಸೆ ಇದ್ನ. ಯಾವುದೇ ಇದು? ಕಚ್ಚಿದ ಈ ಕಂತ್ರಿ ನಾಯಿ.
ಏ ಹುಚ್ಚಮಲ್ಲಿ, ಹುಡುಗಿರ್ ಹುಡುಗಿರ್ ಯಾರು ಮದುವೆ ಆಯ್ತಾರ? ನಿನ್ಗೆ ಯಾರೇ ಹಿಂಗಾಗಿರೋದು? ಯಾರೇ ಹಿಂಗ್ ಮಾಡಿದವರು ನಿನ್ನ? ಏ ಹುಚ್ಚ ಮುಂಡದೆ, ಒಳ್ಳೆ ಹುಡುಗಿರ್ ಹುಡುಗಿರ್ ಮದುವೆ ಆಯ್ತಾರೆ ನಂಗ, ನೀ ನನ್ನ ಮದುವೆ ಆಗು, ನೀ ನನ್ನ ಮದುವೆ ಆಗು ಅಂತ ಹಿಂದೆ ಬಿದ್ದಿದ್ಯಲ್ಲ.
ಏಯ್ ಹೋಗಿ ಸುಮ್ಕ ಹೋಗಿ. ನಿನ್ಗೆ ಯಾರು ಏನು ಕುಡ್ಸಿದ್ರೆ ಏನೈತಿ ನಿನ್ಗ? ಬರ್ಬಾರ್ದೇನೆ ಬಂತು ನಿನ್ಗ ದೊಡ್ಡ ರೋಗ. ಹೋಗಿ, ಹುಡುಗಿರ್ ಹುಡುಗಿರ್ ಯಾರು ಮದುವೆ ಐತಾರೆ, ನೀವು ಹುಡುಗರು ಮದುವೆ ಆಗೋಗೆ.
ಓಯ್, ನಾನು ಹುಡ್ಗ, ನಾನು ಹುಡ್ಗ, ನನ್ನ ಹುಡುಗಿ ಅಂತ ಯಾರು ಅಂದವರು? ನಾನು ಹುಡುಗ. ಓ ಬುರುಡೆ ಸ್ವಾಮಿ ನಂಗ ಕೂದ್ಲು ಬರ್ಸಾನ. ಓ ನಾನು ಹುಡುಗ, ನಾನು ಹುಡುಗ, ನಾನು ಸಲ್ಮಾನು ಖಾನು ಖಾನು. ಅಯ್ಯ, ನೀನ್ ಮುಸುಡಿಗಷ್ಟ ಹಾಕ, ಯಾವ ಸಲ್ಮಾನ ಯಾವ ಖಾನೋ ನೀನು? ಹಾ, ನೀನ್ ಮುಸುಡಿಗಷ್ಟ ಹಾಕ, ಹೋಗ ಮುದೇವಿ ಸುಮ್ಕ. ಜುಟ್ಟು ಬಿಟ್ಕೊಂಡು ಒಳ್ಳೆ ಹೆಣ್ಣು ಹುಡುಗಿ ಇದ್ದಂಗಿದ್ದಿ. ನಮ್ಮೂರಕ್ಕೆ ಇದು ಯಾವ್ಯಾವ ಹುಚ್ಚು ಪಟ್ಟತವೆಲ್ಲ ಬತ್ತಾವಲ್ಲಪ್ಪ ನಮ್ಮ ಕಾಟಿಂಗ್ ಊರಕ್ಕ. ಅಯ್ಯೋ ದರಿದ್ರದ ಬತ್ತು. ನಂಗ ಬುರುಡೆ ಸ್ವಾಮಿ ಈ ಥರ ಬಟ್ಟೆ ಹಾಕೋನೆ. ಹ್ಞೂ, ನಾನು ಯಾರನ್ನು ಹುಡುಗಿನಲ್ಲಿ ಹುಡುಗನಲ್ಲಿ ಮದುವೆ ಆದ್ರ ನಾನು ಮೊದ್ಲಿನ ಥರ ನನ್ನ ರೂಪಕ್ಕೆ ಬರ್ತೀನಿ. ಹ್ಞೂ, ಅದಕ್ಕೆ ನಾನು ಎಲ್ಲರನ್ನೂ ಹುಡುಕ್ತಾರದು ಹುಡುಕ್ತಾರದು. ಅದಕ್ಕೆ ಯಾವ್ದಾರು ಇನ್ನೂ ಮದುವೆ ಆಗಿಲ್ದಾರ ಹುಡುಗಿರನ್ನ ಮದುವೆ ಆಗ್ಬಿಟ್ರೆ ನಾನು ನಾನು ಹುಡುಗ ಐತೀನಿ, ಹುಡುಗ ಐತೀನಿ ನಾನು.
ಅಯ್ಯೋ ಭಗವಂತ, ಬುಡೆ ಸ್ವಾಮಿಯಿಂದ ಈ ಊರಾಗ ಯಾವ್ಯಾವ ಮಾಟ ಮಂತ್ರ ಮಾಡ್ತಾನೋ ಏನ್ ಮಾಡ್ತಾನೋ. ಆ ಹುಡುಗಿ ತಕೊಂಡೋಗಿ ಕಾವಿನ ಬೆಕ್ ಮಾಡ್ಕೊಂತಿದ, ಆ ಬೆಕ್ಕನ್ ತಕೊಂಡೋಗಿ ಕಾವಿನ ಮಾಡ್ಕೊಂತಿದ, ಯಾರ್ಯಾರ ಏನೇನೋ ಮಾಡುತ್ತಕನ ಮುಂಡದು. ಅದಕ್ಕೆ ಯಾವ್ದೋ ಮಂತ್ರ ಪಂತ್ರ ಎಲ್ಲ ಕಲ್ತ್ಕೊಂಡ್ಬಿಟ್ಟೈತಿ ದರಿದ್ರದ್ದು, ಏನೇನೋ ಮಾಡುತ್ತ ಊರಾಗ. ಅದಕ್ಕ ನೀನ್ ನನ್ ಮದ್ವೆ ಆಗು, ನೀನ್ ನನ್ ಮದ್ವೆ ಆಗು, ನೀನೇ ಮದ್ವೆ ಆಗ್ಬಿಡು, ನೀನೇ ಆಗ್ಬಿಡು. ಇರು ಒಂಚೂರು ಬಟ್ಟೆಯ ಕೆಳಕಿಳಿಸ್ತೀನಿ, ಏನೋ ಆಗ್ಬೇಕಾಗಿರೋದು ನಿನ್ನ ಒಂಚೂರು ಇರು, ಬಟ್ಟೆಯ ಕೆಳಕಿಳಿಸು, ಮಾತಾಡ್ತೀನಿ. ಏನ ಅಂದದ್ದು ನೀನು? ಏನ ಅಂದದ್ದು? ನಾನು ನಿನ್ನನ್ನು ಮದುವೆ ಆಗ್ಬೇಕಾ? ಏನ್ ಆಚ್ಕಿಲ್ದೋಳೆ? ಗಂಡ ಗಂಡಸ್ರು ಹೆಂಗ್ ಹೆಂಗಸ್ರು ಯಾರು ಮದುವೆ ಆಯ್ತಾರೇನ? ಹಂಗಾರು ಬೋಲಿ, ಹೆಂಗ್ ಹೆಂಗಸ್ರು ಯಾರು ಮದುವೆ ಆಯ್ತಾರೇನ? ನಿನ್ನ ಮುಸುಡಿಗಷ್ಟ ಹಾಕ. ಅದ್ರಾಗ ಬೇರೆ ನಾನು ಇಬ್ರು ಮಕ್ಳು, ಇಬ್ರು ಮೊಮ್ಮ, ಮೂರ್ ಜನ ಮೊಮ್ಮಕ್ಳು. ನಮ್ಮ ಮಗಂಗಾದ್ರೆ ಅದೊಂದು ಇದು ಮೂರ್ ಜನ ಮಕ್ಳು ನನ್ಗ. ನನ್ಗ ಮೂರ್ ಜನ ಮೊಮ್ಮಕ್ಳು. ನನ್ನ ಮಗಂಗೂ ಒಂದಾಯ್ತು, ಒಂದ ಎರಡು ಅಂದ್ರೆ ಅವೊಂದ್ ಐದು. ನಾನು ನಿನ್ನನ್ನು ಮದುವೆ ಆಗ್ಬೇಕೆ? ಓ, ಏನ್ ಅನ್ಕೊಬಿಟ್ಟಿ ನಿನ್ನ? ಅಯ್ಯೋ, ಹಂಗಾರೆ ನೀನು ಆಂಟಿ. ನಂಗೆ ಆಂಟಿ ಬೇಡ. ಆಂಟಿ ಬಂದು ಆಂಟಿ ಆಂಟಿ ತುಂಬ್ಕೊ ತುಂಟಿ, I ಚಿಟ್ಟಿ ಚಿಟ್ಟಿ, ನಂಗೆ ಬೇಡ ಬೇಡ, ಹುಡುಗಿರ್ ಬೇಕು ಹುಡುಗಿರು, ನಂಗೆ ಆಂಟಿರ್ ಬೇಡ. ಯಾವಳಗ ಯಾವಳಗ ನೀನು ಆಂಟಿ ಅಂತ ಅಂತಿರೋದು? ಕಸಮುಂಡಿ ಕಸಮುಂಡಿ ತಕಂದೇಳಿ ಹಾಕ್ಬಿಡ್ತೀನಿ ನೋಡ ನಿಂಗ. ಐ ಆಂಟಿನ ಆಂಟಿ ಅಂದ್ರೆ ಕೋಪ ಬರುತ್ತಾ? ಕೋಪ ಬರುತ್ತಾ? ನೀನು ಆಂಟಿ. ಹ್ಞೂ, ನಾನು ಆಕಿನೇ ಮದುವೆ ಆಯ್ತೀನಿ. ಅಲ್ಲಿ ಹುಲ್ಮೇದೆ ಮ್ಯಾಗ ಅವಳಲ್ಲ, ಆಕಿನೇ ಮದುವೆ ಆಯ್ತೀನಿ. ನಾನು ಆಕಿನೇ ಮದುವೆ ಆಗೋದು. ಬಾರೇ ಚಂದುಳ್ಳಿ ಚೆಲುವೆ, ನಾನು ನಿನ್ನೆ ಮದುವೆ ಆಯ್ತೀನಿ, ನಿನ್ನೆ ಮದುವೆ ಆಯ್ತೀನಿ. ಬಾ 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 ಬಾ. ನಾನು ಸುಂದ್ರಿ ಸುಂದ್ರಿ ಸುಂದ್ರಿ, ನೋಡಕ್ಕೆ ಚಂದವನಿ, ಸುಂದ್ರಿ ಸುಂದ್ರಿ ಸುಂದ್ರಿ.
ಏ, ನನಗೂ ಮದುವೆ ಆಗೈತೆ, ಹೋಗ ಸುಮ್ಕ. ನಾನು ಮದುವೆ ಆಗಿರೋ ಹೆಣ್ಣವ್ರಿಗೆ. ಹ್ಞೂ, ನಾನು ಮದುವೆ ಆಗೈತೆ, ಹೋಗ ಹೋಗ ಹೋಗ. ಹ್ಞೂ, ನಂಗೂ ಮದುವೆ ಆಗೈತೆ, ಹೋಗ.
ಏನೋ ನಿನಗೂ ಮದುವೆ ಆಗೈತಾ? ಈ ಊರಾಗೆಲ್ಲ ಚಂದ ಚಂದಾಗ ಅವ್ರೆ ಕಣ ಆಂಟಿರು, ಆದ್ರೆ ಎಲ್ಲರಿಗೂ ಮದುವೆ ಆಗ್ಬಿಟ್ಟೈತೆ, ಆಂಟಿರು ಆಗ್ಬಿಟ್ಟವ್ರೆ. ನನಗೆ ಯಾರು ಹುಡುಗಿನೇ ಸಿಗಲ್ಲ. ನಾನು ಬೇರೆ ಹುಡುಗಿನ ಯಾರನ್ನಾರು ಟ್ರೈ ಮಾಡ್ತೀನಿ. ಇದು ಯಾವ್ದೋ ಇದು ಉಚ್ಕೊಂಡೇದು ನಮ್ಮೂರಕ್ಕೆ ಬಂದು ಸೇರ್ಕೊಂಡೈತಿತ್ತು ದರಿದ್ರದ್ದು. ಹಾಯ್ ಫ್ರೆಂಡ್ಸ್, ಇನ್ಮ್ಯಾಗ ಇದು ಹಳ್ಳಿ ಜೀವ, ಇದು ನಂದೇನಿತ್ತು ಕಾರಿಗ್ನೂರು ಹಳ್ಳಿ ಜೀವನ, ಇದನ್ನ ಕಂಟಿನ್ಯೂ ಮಾಡ್ತೀನಿ ರೀ ವಿಡಿಯೋ. ಎಲ್ಲರೂ ಸಪೋರ್ಟ್ ಮಾಡಿ. ದಿನ 2 ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಸಪೋರ್ಟ್ ಮಾಡ್ತೀರಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.